ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರ ಭಾನುವಾರ, ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗೆ ಕದಂಬ ಕರೋಕೆ ಗ್ರೂಪ್ ಸೀಸನ್ ನಾಲ್ಕು ಶಿವಮೊಗ್ಗ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ಚಿತ್ರಗೀತೆಗಳ ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇಲ್ಲಿ ಸ್ಪರ್ಧಿಗಳು ಕೇವಲ ಕನ್ನಡ ಗೀತೆಗಳನ್ನು ಮಾತ್ರ ಹಾಡಲು ಅವಕಾಶವಿದ್ದು, ಇಲ್ಲಿ ಕನ್ನಡ ಗೀತೆಗಳಿಗೆ ಒತ್ತು ಕೊಡಲಾಗುತ್ತದೆ. ಒಂದು ಕನ್ನಡ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾಗಿ ಇದ್ದವರಿಗೆ ಮೂರು ಆಕರ್ಷಕ ಬಹುಮಾನಗಳು ಹಾಗೂ ಇನ್ನು ಮೂರು ಸಮಾಧಾನಕರ ಬಹುಮಾನಗಳು ನೀಡಲಾಗುತ್ತೆ ಅಂತ ಕದಂಬ ಕರೋಕೆ ಗ್ರೂಪ್ನ ಸದಸ್ಯರು ತಿಳಿಸಿರ್ತಾರೆ. ಒಂದು ಸ್ಪರ್ಧೆ ನಡೆಯುವ ವಿಳಾಸ: ಕನ್ನಡ ಸಾಹಿತ್ಯ ಪರಿಷತ್, ಸಾಹಿತ್ಯ ಗ್ರಾಮ, ಚಾಲುಕ್ಯ ನಗರ, ಗೋಪಿ ಶೆಟ್ಟಿಕೊಪ್ಪ, ಶಿವಮೊಗ್ಗ ಅಂತ. ಹಾಗೂ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಂತಹ ಸ್ಪರ್ಧಿಗಳು ಸ್ಥಳದ ಅಥವಾ ಕಾರ್ಯಕ್ರಮದ ಹೆಚ್ಚಿನ ವಿವರಣೆಗೆ ರವಿ ಚವಾಣ್ ಎಂಟು ಏಳು ಆರು ಎರಡು ಜೀರೋ ನಾಲ್ಕು ಮೂರು ಒಂಬತ್ತು ಏಳು ಸೊನ್ನೆ ಹಾಗೂ ಗಂಗಾಧರ್ ಒಂಬತ್ತು ಒಂಬತ್ತು ಎಂಟು ಜೀರೋ ಎರಡು ಐದು ಐದು ಮೂರು ನಾಲ್ಕು ಒಂದು ಇವರಿಗೆ ಫೋನ್ ಕರೆ ಮಾಡೋದರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ಒಂದು ಸ್ಪರ್ಧೆಯಲ್ಲಿ ಬಹುಮಾನಗಳ ಗ್ಯಾರಂಟಿ ಮತ್ತು ವಾರಂಟಿ ಆಯಾ ಕಂಪನಿಗಳಿಗೆ ಬಿಟ್ಟಿದ್ದು ಹಾಗೂ ಈ ಒಂದು ಗಾಯನ ಸ್ಪರ್ಧೆಯಲ್ಲಿ ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ತಿಳಿಸ್ತಾರೆ. ಹಾಗೂ ಕದಂಬ ಕರೋಕೆ ಗ್ರೂಪ್ ಸೀಸನ್ ನಾಲ್ಕರ ಕಮಿಟಿ ವತಿಯಿಂದ ಸರ್ವರಿಗೂ ಆದರದ ಆತ್ಮೀಯ ಸ್ವಾಗತವನ್ನು ಕೋರಲಾಗಿದೆ. J B Devendra Kumar, Karnataka Power News One channel ಸಂಪಾದಕರು.